ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ದೃಷ್ಟಿಯಲ್ಲಿ ಅಂತ ಹುಡುಕ್ತಾ ಕೂಗ್ತಾನೆ, ಅಕ್ಕನ ಕರೀತಾನೆ. ಆಗ ಶರು, ಹೇಮಾ, ನೇತ್ರ, ಸೈಲೆಂಟ್ ಎಲ್ಲರೂ ಬರ್ತಾರೆ. ದೃಷ್ಟಿಯಲ್ಲಿ ಅಂತ ಕೇಳ್ತಾನೆ. ಆಗ ಶರು, ದತ್ತು, ನಿನ್ನ ಮದುವೆ ಬಗ್ಗೆ ನೀನು ಎಷ್ಟು ಆಸೆ ಕನಸುಗಳನ್ನು ಇಟ್ಕೊಂಡಿದ್ದೆ, ಅದನ್ನೆಲ್ಲ ಹಾಳು ಮಾಡಿದ್ದು ಆ ದೃಷ್ಟಿ. ಮತ್ತೆ ನಿನ್ನ ಜೀವನನ ನರಕಕ್ಕೆ ತಳ್ಳಿದ್ಲು ಆ ದೃಷ್ಟಿ. ಅವಳಿಂದಾಗಿ ಇವತ್ತು ನಮ್ಮಮ್ಮ ಮನೆ ಬಿಟ್ಟು ಹೋಗಿದ್ದಾಳೆ ಅಂತ ಅಳ್ತಾಳೆ. ಅಕ್ಕ ಏನಂದೆ, ಅಮ್ಮ ಮನೆ ಬಿಟ್ಟು ಹೋಗಿದ್ದಾರಾ ಅಂತಾನೆ ದತ್ತ. ಹೌದು ದತ್ತು, ಅಮ್ಮ ಮನೆ ಬಿಟ್ಟು ಹೋಗಿದ್ದಾಳೆ, ಹೇಳೆ ನೇತ್ರ ಅಂತಾಳೆ ಶರು. ಹೌದು ಬ್ರೋ, ಆ ಕೆಲಸದವಳು ಮಾಡಿದ ತಪ್ಪಿಗೆ ಅಮ್ಮ ತನ್ನನ್ನು ತಾನೇ ಬ್ಲೇಮ್ ಮಾಡಿಕೊಂಡು ಮನೆ ಬಿಟ್ಟು ಹೋಗಿದ್ದಾರೆ ಅಂತಾಳೆ ನೇತ್ರ. ಅವಳು ಇನ್ನೂ ಇಲ್ಲೇ ಈ ಮನೆಯಲ್ಲಿದ್ದರೆ ಅವಳು ಅದೇನೇನು ಅನಾಹುತ ಮಾಡ್ತಾಳೋ, ಇನ್ಯಾವ ಯಾವ ಸಂಬಂಧನ ಹಾಳು ಮಾಡ್ತಾಳೋ ಅಂತ ನನಗೆ ಆತಂಕ ಆಯಿತು ದತ್ತು. ಸಾಕು, ಅವಳಿಂದ ಆಗಿರೋ ಅನ್ಯಾಯ ಸಾಕು, ಮತ್ತೆ ಅವಳಿಂದ ಯಾರಿಗೂ ಮೋಸ ಆಗಬಾರ್ದು ಅಂತ ನಾನೇ ಅವಳನ್ನು ಮನೆಯಿಂದ ಆಚೆ ಕಳಿಸಿದ್ದು ಅಂತಾಳೆ ಶರು. ನಾನು ಅವಳಿಗೆ ತಾಳಿ ಕಟ್ಟಿರೋದು, ಅವಳನ್ನು ಮನೆಯಿಂದ ಆಚೆ ಕಳಿಸೋ ಹಕ್ಕು ನನಗೆ ಮಾತ್ರ ಇರೋದು. ನಾನು ಹೇಳಿದರೆ ಮಾತ್ರ ಅವಳು ಮನೆಯಿಂದ ಆಚೆ ಹೋಗಬೇಕು ಅಕ್ಕ ಅಂತಾನೆ ದತ್ತ. ಶರು ಶಾಕ್ನಿಂದ ನೋಡ್ತಾಳೆ. ಇದು ನನ್ನ ಗಂಡನ ಮನೆ, ನಾನು ಎಲ್ಲಿಗೂ ಹೋಗಲ್ಲ. ಆಗಲೂ ನಾನು ಮನೆ ಬಿಟ್ಟು ಹೋಗಲೇಬೇಕು ಅಂದರೆ ನನ್ನ ಗಂಡನೇ ಹೇಳಲಿ ಅಂತ ದೃಷ್ಟಿ ಹೇಳಿದ್ದನ್ನು ನೆನ್ಪು ಮಾಡ್ಕೊಂಡ ಸೈಲೆಂಟ್. ಅರರೇ, ಇಲ್ಲೂ ಅದೇ ಮಾತು, ಅಲ್ಲೂ ಅದೇ ಮಾತು, ಈಗಲೇ ಇಬ್ಬರು ಇಷ್ಟೊಂದು ಸಿಂಕ್ ಆಗ್ತಾವ್ರೆ, ಮುಂದೆ ಒಂದಾಗಿದ್ದರೆ ಅದೆಷ್ಟೋ ಅಂತ ಯೋಚನೆ ಮಾಡ್ತಾನೆ ಸೈಲೆಂಟ್. ಇಲ್ಲ ಅಂತ ನಾನು ಹೇಳ್ತಿಲ್ಲ ದತ್ತು, ಆದರೆ ನನ್ನ ತಮ್ಮನಿಗೆ ಯಾವುದು ಒಳ್ಳೆಯದು ಆ ಕೆಲಸ ನಾನು ಮಾಡ್ಬೋದಲ್ವಾ, ಆ ಹಕ್ಕು ನನಗಿದೆ ಅಲ್ವಾ ಅಂತಾಳೆ ಶರು. ಆಗ ಡ್ರಿಂಕ್ಸ್ ಮಾಡ್ತಾ ದತ್ತು, ಇದೆ ಅಕ್ಕ ಇದೆ, ಆದರೆ ನನಗೆ ಯಾವುದು ಸಮಾಧಾನ ಕೊಡುತ್ತೋ ಅದನ್ನೇ ತಾನೇ ನಾನು ಮಾಡಬೇಕು, ನನ್ನ ಸಂತೋಷನೇ ನಿನ್ನ ಸಂತೋಷ ಅಲ್ವಾ ಅಕ್ಕ ಅಂತಾನೆ ದತ್ತ. ಹಾಂ ದತ್ತು ಅಂತಾಳೆ ಶರು. ಹಾಂ, ನನಗೆ ಸಂತೋಷ ಆಗಬೇಕು, ನನಗೆ ನೆಮ್ಮದಿ ಸಿಗಬೇಕು ಅಂದರೆ ಮನೆಯಿಂದ ಆಚೆ ಹೋಗಿರೋ ಓನರ್ ವಾಪಸ್ ಬರಬೇಕು ಅಂತಾನೆ ದತ್ತ. ಆಗ ಎಲ್ಲರೂ ಶಾಕ್ನಿಂದ ದತ್ತನ್ನೇ ನೋಡ್ತಾರೆ. ಅವಳು ಈಗ ಬಳ್ಳಾರಿನಲ್ಲಿ ಇಲ್ಲ ದತ್ತು ಅಂತಾಳೆ ಶರು. ಅವಳು ಪಾತಾಳಕ್ಕೆ ಬೇಕಿದ್ರೂ ಹೋಗಲಿ, ನಾನು ಅವಳನ್ನು ಹುಡುಕಿ ಕರ್ಕೊಂಡು ಬರ್ತೀನಿ ಅಂತ ಕುಡಿತಾ ಹುಡುಕಿ ಕರ್ಕೊಂಡು ಬರ್ತೀನಕ್ಕ ಅಂತ ಮತ್ತೆ ಮತ್ತೆ ಹೇಳ್ತಾ ದತ್ತ ಹೋಗ್ತಾನೆ. ಹಾಗಾದರೆ ದತ್ತ ದೃಷ್ಟಿನ ವಾಪಸ್ ಕರ್ಕೊಂಡು ಬರ್ತಾನ? ಶರು ಪ್ಲ್ಯಾನೆಲ್ಲ ಉಲ್ಟಾ ಹೊಡೆಯುತ್ತಾ? ಏನಾಗುತ್ತೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.